ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.
ಅಮಿತ್ ಶಾ ಅವರ ಅಂಬೇಡ್ಕರ್ ಬಗ್ಗೆ ಹೇಳಿಕೆ ವಿವಾದ, ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ರಾಜ್ಯಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಗ್ಗೆ, ಅಂಬೇಡ್ಕರ್ ಅವರನ್ನು ನೆನೆಸಿಕೊಳ್ಳುವಷ್ಟು ದೇವರನ್ನು ನೆನೆದಿದ್ದರೆ ಸ್ವರ್ಗ ಪ್ರಾಪ್ತಿಯಾಗುತ್ತಿತ್ತು ಎನ್ನುವಂತಹ ವಿವಾದಾತ್ಮಕ ಮಾತನ್ನು ಹೇಳಿ ಮಾತನಾಡಿದ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಲು ಒತ್ತಾಯಿಸಿ ದಲಿತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಸಿಂಧನೂರು ವತಿಯಿಂದ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಸಿಂಧನೂರು ತಹಸೀಲ್ದಾರರ ಮುಖಾಂತರ ಮನವಿ ಸಲ್ಲಿಸಲಾಯಿತು.
ಸರ್ಕಾರ ಸರ್ಕಾರ ಅಂತ ಸರ್ಕಾರ, ಕಾನೂನಂತ ಕಾನೂನು, ಕಾನೂನಂತ ಕಾನೂನು. ಇಡ್ಲಿ ಸಾಂಬಾರ್ ಹಚ್ಚ ಹೇ, ಇಡ್ಲಿ ಸಾಂಬಾರ್ ಹಚ್ಚ ಹೇ. ಆಗ್ರಹನಿಗೆ ಬೇಡ.
ಜೈ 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 ಭೀಮ್. ಅಪಮಾನ ಮಾಡಿದ ಅಮಿತ್ ಶಾನನ್ನು ಬಂಧಿಸಿ ಬಂಧಿಸಿ. ಅಪಮಾನ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ. ಅಮಿತ್ ಶಾ ಹೇಳಿಕೆ ಸಮರ್ಥಿಸಿಕೊಂಡ ನರೇಂದ್ರ ಮೋದಿ ಧಿಕ್ಕಾರ. ಅಮಿತ್ ಶಾ ಹೇಳಿಕೆ ಸಮರ್ಥಿಸಿಕೊಂಡ ನರೇಂದ್ರ ಮೋದಿ ಅವರಿಗೆ ಧಿಕ್ಕಾರ. ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ. ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ. ಬೇಕೇ ಬೇಕು. ಜೈ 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 ಭೀಮ್. ಜೈ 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 ಭೀಮ್.
ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು, ಅಂಬೇಡ್ಕರ್ ಹೆಸರು. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅಮಿತ್ ಶಾ ಅವ್ರಿಗೆ ಕೇಳಬೇಕಾಗಿದೆ, ಇಡೀ ನೀನೇನು ಗುಜರಾತ್ನಲ್ಲಿ ಕೋಮು ಗಲಭೆ ಹಚ್ಚಿ ಇಡೀ ಅಲ್ಲಿ ಗಡಿಪಾರ ಆದಂತ ವ್ಯಕ್ತಿ ಈ ದೇಶದ ಗೃಹ ಮಂತ್ರಿ. ಇದು ದುರ್ದೈವ. ಇಡೀ ಸೆಷನ್ ನಡಿಬೇಕಾದ್ರೆ ರಾಜ್ಯಸಭಾ ಇದ್ರ ಮುಂದೆನೆ ಒಂದು ಚರ್ಚೆಗೆ ಒಳಪಡಿಸ್ತಾರೆ. ಇಡೀ ದೇಶದ ಎಲ್ಲ ಕಡೆ ಇವತ್ತು ಮಾತಾಡ್ತಾ ಇದೀವಿ, ಸಂವಿಧಾನ ಇರಬೇಕು, ಈ ದೇಶದ ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ. ಇಡೀ ಬಿಜೆಪಿ ಸರ್ಕಾರ ಅದು ಸಹಿಸಕ್ಕಾಗ್ತಾ ಇಲ್ಲ. ಇಡೀ ಆ ಹೇಳಿಕೆ ಏನಿದೆ, ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಅಂತ ಹೇಳ್ತಿದ್ದಾರೆ. ಹೌದು, ಇದು ಫ್ಯಾಷನ್ ಅಲ್ಲ, ಇಡೀ ಜಗತ್ತನ್ನ ಸಾರಿದಂತ ಮಾನವತಾವಾದಿ ಅದು ಅಂಬೇಡ್ಕರ್ ಒಂದು ಶಕ್ತಿ. ಅದನ್ನ ನಾವು ಸಾರಬೇಕಾಗಿದೆ ಬಂಧುಗಳೇ.
ಬಂಧುಗಳೇ, ಇವತ್ತು ಅಮಿತ್ ಶಾ ನಿನ್ನ ಮೆದುಳಲ್ಲಿ ಏನಿದೆ, ನಿನ್ನ ತಲೆಯಲ್ಲಿ ಏನಿದೆ, ಈ ಕೋಮುವಾದನ್ನ ಬಹಿರಂಗವಾಗಿ ಇವತ್ತು ಹೇಳಿದ್ದಾರೆ ಬಂಧುಗಳೇ. ಮೆದುಳಿಂದ ಹೇಳಿದ್ದು ಸುಮ್ಮನೆ ಅಲ್ಲ, ಅವನಲ್ಲಿರುವಂತ ಸಂಘ ಪರಿವಾರದ ಏನು ಮನುಸ್ಮೃತಿ ಇದೆಯಲ್ಲ, ಆ ಮನುಸ್ಮೃತಿ ಭಾಗವಾಗಿ ಆ ಮಾತನಾಡಿದಾನೆ. ಹಂಗಾಗಿ ಬಂಧುಗಳೇ, ನಾವಿವತ್ತು ಅಮಿತ್ ಶಾ ಅವರೇ ಕ್ಷಮೆ ಕೇಳಬೇಕು. ಇಡೀ ಭಾರತದ ಸಂವಿಧಾನದ ಚೌಕಟ್ಟಲ್ಲಿ ನೀನು ಇವತ್ತು ಎಂ ಪಿ ಆಗಿದೆಯಾ, ಅದನ್ನು ಯಾವುದೇ ಕಾರಣಕ್ಕೆ ಮರಿಬಾರ್ದು. ಮೋದಿ ಅವರು ನಾಚಿಕೆಗೇಡು ನೋಡಿ, ಮೋದಿ ಅವರು ಆ ಹೇಳಿಕೆಯನ್ನ ಸಮರ್ಥನೆ ಮಾಡಿದ್ದಾರೆ. ಬಿಜೆಪಿನ ಸಂಘ ಪರಿವಾರದ ನಾಯಕರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅಮಿತ್ ಶಾ ಹೇಳಿದ್ದು ಸರಿ ಇದೆ ಅಂದ್ರೆ ಅಂದ್ರೆ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ. ಇವತ್ತು ದೇಶದ ಎಲ್ಲ ವರ್ಗ, ಜಾತಿಯ ವರ್ಗದ ಬಡವರು ಇವತ್ತು ಸಂವಿಧಾನ ಎಲ್ಲರಿಗಿದೆ, ದಲಿತರಿಗಂದ ಇಲ್ಲ. ಹಂಗಾಗಿ ಬಂಧುಗಳೇ, ಎಲ್ಲ ಜಾತಿಯವರಿಗೆ ಒಂದು ಅಪೀಲ್ ಮಾಡ್ತಾ ಇದೀವಿ, ಅಂಬೇಡ್ಕರ್ಗೆ ಅವಮಾನ ಮಾಡಿಲ್ಲ, ಈ ದೇಶದ ಸಂವಿಧಾನಕ್ಕೆ ಅವಮಾನ ಮಾಡಿದ ಅಮಿ ಅಮಿತ್ ಶಾ. ಈ ಕೂಡಲೇ ನಿನ್ನ ಹುದ್ದೆಗೆ ರಾಜೀನಾಮೆ ಕೊಡಬೇಕು ಎಂಬ ಪ್ರಮುಖ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟಕ್ಕೆ ಬೇರೆ ಬೇರೆ.
ದಲಿತರೊಂದೇ ಅಲ್ಲ, ಎಲ್ಲಾ ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತ ಜನರು ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನ ಪ್ರತಿಭಟಿಸಬೇಕಾದಂಥದ್ದು ಅನಿವಾರ್ಯ. ಇವತ್ತು ಏನು ದೇವ್ರನ್ನ ನೆನೆಸ್ಬೇಕಂತ ಹೇಳ್ತಾರ ಅಮಿತ್ ಶಾ ಅವರು. ಅವತ್ತು ಕೋವಿಡ್ ಬಂದಂತ ಸಂದರ್ಭದಲ್ಲಿ ಅನೇಕ ಜೀವನ ಮರಣಗಳು ತಾನೇ ಸಹಕಾರ ಇಲ್ಲದೆ ಸಾಯ್ತಾ ಇರೋಂಥ ಸಂದರ್ಭದಲ್ಲಿ ಮೋದಿಯವರು ಎಷ್ಟು ಜನರನ್ನು ರಕ್ಷಣೆ ಮಾಡಿದ್ರು ದೇವರ ಹೆಸರು ಹೇಳಿ ಅಥವಾ ಅಮಿತ್ ಶಾ ಹೆಸರು ಹೇಳಿ. ಅದು ದಯಮಾಡಿ ನೀವು ಆಲೋಚನೆ ಮಾಡಬೇಕು. ಗುಡಿಗಳು ಸಹಿತ ಬಂದದು ಅವತ್ತಿನ ದಿನ. ಇವತ್ತು ನಾವು ಇವತ್ತು ಅವ್ರು ಹೇಳ್ತಾರ ಇದೊಂದು ಫ್ಯಾಷನ್ ಅಂತ. ಕೆಲವೊಂದು ಸಂದರ್ಭದಾಗ ನಾವು ಅವ್ರಿಗೆ ನಡುಕ ಹುಟ್ಟು ಬಿಡತ್ತೆ ಅಂಬೇಡ್ಕರ್ ಹೆಸರು ಕೇಳಿ. ಎಲ್ಲಿ ಹುಚ್ಚೊಯ್ಯಕ್ಕೆ ಹೋದ್ರು, ತೆಂಗದ ಕುಂದ್ರಕ್ಕೆ ಹೋದ್ರು ಅದೇ ನಡುಕ ಅವ್ರಿಗೆ. ಅದಕ್ಕ ನಮ್ಮನ್ನ ಹೀಯಾಳ್ಸೋದಕ್ಕೋಸ್ಕರ, ದಲಿತರನ್ನ ಹೀಯಾಳ್ಸೋದಕ್ಕೋಸ್ಕರ ಈ ರೀತಿ ಅವರು ತಮ್ಮ ಆವೇದನೆಯನ್ನು ವ್ಯಕ್ತಪಡಿಸ್ತಾರ. ಅದಕ್ಕೆ ನಾವು ಯಾರು ಎದುರಕ್ಕಾಗಲ್ಲ. ಇನ್ನು ಮುಂದೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳೋದು ಜಾಸ್ತಿ ಆಗ್ತವೆ, ನಾ ಯಾರು ಕುಗ್ಸಕ್ಕಾಗಲ್ಲ ಅಂತ ಹೇಳ್ತಾ ನಾವೆಲ್ಲರೂ ಇವತ್ತು ಕೆಲವೇ ಜನ ಇರ್ಬೋದು, ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟಗಳು ಚುರುಕಾಗ್ತವೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ಬೇಕಂತ ನಾನು.
ಮನೆಯಲ್ಲಿ ಜೀತಳಾಗಿ ಎಂಡಗೆಸರು ಬಳಕೆ ಇರಬೇಕಾಗಿತ್ತು ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು ಬಂಧುಗಳೇ. ಇವತ್ತು ಈ ದೇಶದಲ್ಲಿ ಕೋಮು ಶಕ್ತಿಗಳು ತಮ್ಮದೇ ಅಟ್ಟಹಾಸವನ್ನು ಮೆರಿತಾ ಇದ್ದಾರೆ. ಅದರ ಭಾಗವಾಗಿ ಅಮಿತ್ ಶಾ ಎಂಬುವರು ನಾಲಿಗೆಯನ್ನು ಹರಿಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಶೋಕಿ ಮಾಡ್ತಾರಂತ ಹೇಳ್ತಕ್ಕಂಥ ಎಷ್ಟು ಸರಿ? ಮತ್ತು ಅವ್ರ ಹೆಸರು ಹೇಳದೆ ದೇವ್ರ ಹೆಸರಲ್ಲಿ ಪ್ರಾರ್ಥನೆ ಮಾಡಿದ್ರೆ ಏಳು ಜನ್ಮ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ನೀನು ಒಂದು ಗುಡಿ ಪೂಜಾರಾಗಿ ಪ್ರಾಪ್ತಿ ಆಗಪ್ಪ, ನಿನ್ಗೆ ಯಾರು ಬೇಡ ಅಂದ್ರ? ನೀನು ಗುಡಿ ಪೂಜಾರಾಗ, ನೀನ್ ಯಾಕೆ ನೀನು ನಾಚಿಕೆ ಆಗಲ್ಲ? ಅಂಬೇಡ್ಕರ್ ಸದನದಲ್ಲಿ ನೀನು ಕುಂತು ಒಬ್ಬ ಗೃಹ ಸಚಿವಾಗಿದೆಯಲ್ಲ, ನೀನು ಮೊದಲು ಜೈಲಿಗೆ ಬಂದಿ, ಅದನ್ನು ಕಂಡುಕೊ ಮೊದಲು, ಮತ್ತೆ ಜೈಲಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ಯಾ? ಈ ಕಾರಣಕ್ಕಾಗಿ ಬಂಧುಗಳೇ, ಇವತ್ತು ಚಾಮಾರನೊಬ್ಬನು ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ, ಅದಕ್ಕೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಸಾಕ್ಷಿ ಹೇಳ್ತಾ ಇದೆ. ಅಂತ ಒಂದು ಸಂವಿಧಾನಕ್ಕೆ ಅವಮಾನ ಮಾಡಿದಂತ ಇಂಥವ್ರು ಈ ದೇಶ ಬಿಟ್ಟು ಒಂದು ಗಡಿಪಾರ ಮಾಡ್ಬೇಕಿಂತವ್ರಿಗೆ ಇವ್ರಿಗೆ ಉಗ್ರ ಶಿಕ್ಷೆ ಆಗ್ಬೇಕು, ಇವರು ರಾಜೀನಾಮೆ ನೀಡಬೇಕು. ಮತ್ತು ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನವನ್ನು ನಾವೆಲ್ಲರೂ ಕಾಪಾಡದೆ ಹೋಗಿದ್ರೆ ನಮ್ಮನ್ನ ಇಂಚಿಂಚವಾಗಿ ನಮ್ಮನ್ನ ತುಳಿಯೋಕೆ ಪ್ರಯತ್ನ ಮಾಡ್ತಾರೆ ಬಂಧುಗಳೇ. ಆ ಕಾರಣಕ್ಕಾಗಿ ನೀವು ಎಚ್ಚೆತ್ತುಕೊಳ್ಳಬೇಕು. ಬಹುಜನರು ಇಲ್ಲಿ ಬರೀ ದಲಿತರಿಗೆ ಮಾತ್ರ ಸೀಮಿತ ಅಲ್ಲ, ಅಂಬೇಡ್ಕರ್ ಈ ದೇಶದ ಒಬ್ಬ ವ್ಯಕ್ತಿ ಅಲ್ಲ, ಶಕ್ತಿ. ಈ ದೇಶದ ಶಕ್ತಿಯನ್ನ ಮುಟ್ಟಿದ್ರೆ ಉಳಿಯಾದ್ರು ನಿಮಗೆ ಬಿಜೆಪಿ ಅವರಿಗೆ ಅಂತ ನಾನು ಇವತ್ತು ಕೊರೋನಾ ಬಂದಾಗ ಮೋದಿ ಗಂಟಿ ಬಡ್ರಿ ರೋಗ ಹೋಗ್ತಂದ, ಗಂಟಿ ಬಡಿದ್ರಿ, ತಾಟ ಬಡ್ರಿ ಅಂದ್ರೆ ತಾಟಿ ಬಡಿದ್ರಿ, ಆ ಎಣ್ಣೆ ಹತ್ತು ದೀಪ ಹಚ್ಚಂದ್ರೆ ದೀಪ ಹಚ್ಚಿದ್ರಿ, ಎರಡ್ನೂರು ರೂಪಾಯಿ ಕೆಜಿ ಒಳ್ಳೆಣ್ಣೆ ಆಗಿದೆ. ಇದು ದೇಶದ ಆರ್ಥಿಕ ಪರಿಸ್ಥಿತಿನ ಇಲ್ಲಿ ತಂದಿಟ್ಟರು ಇವರು. ಇವ್ರು ಬಡಬಗ್ಗರು ಮದುವೆ ಮಾಡ್ಕೋಬೇಕಂದ್ರೆ ಒಂದು ತಾಯಿ ಜನಕ್ಕಾಗಲ್ಲಪ್ಪ, ಎಂಬತ್ತು ರೂಪಾಯಿ ತೊಲೆ ಬಂಗಾರ ಮಾಡ್ಯಾರ. ಈ ಮೋದಿ ಬಂದ್ಮೇಲೆ ಏನೆಲ್ಲ ಹೆಚ್ಚು ಆಗಿದೆ ನಿಮ್ಗೆಲ್ಲ ಗೊತ್ತಿದೆ. ಇಂಥ ಭ್ರಷ್ಟರು ನಮ್ಮ ದೇಶನ ಆಳಕತ್ತಾರ. ಆ ಕಾರಣಕ್ಕಾಗಿ ಬಂಧುಗಳೇ, ಇವತ್ತು ನಾವು ಅಂಬೇಡ್ಕರ್ ಈ ದೇಶದ ಶಕ್ತಿ, ಎಲ್ಲಾ ಸರ್ವ ಜನಾಂಗಕ್ಕೆ ವ್ಯಕ್ತಿ ಆತ. ಆತನ ಒಂದು ಸಂವಿಧಾನ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಶೋಷಿತ ಸಮಾಜಗಳು ಎಲ್ಲರಿಗೆ ಸಂವಿಧಾನದಲ್ಲಿ ಒಂದು ಅಳವಡಿಸಿ ಕೊಟ್ಟಿದ್ದಾರೆ ಬಂಧುಗಳೇ. ಅಂತ ವ್ಯಕ್ತಿನ ನಾವು ಕಾಪಾಡಿಕೊಳ್ಬೇಕಾದ್ರೆ ನಮ್ಮ ಸಂವಿಧಾನ ನಾವು ಕಾಪಾಡಿಕೊಳ್ಬೇಕು.
ಸಿಂಧನೂರು ಅಷ್ಟೇ ಅಲ್ಲ, ದೇಶಾದ್ಯಂತ, ರಾಜ್ಯಾದ್ಯಂತ, ಜಿಲ್ಲೆಯಾದ್ಯಂತ ಇವತ್ತು ರಾಜ್ಯ ದೇಶದಲ್ಲಿ ಪ್ರತಿಭಟನೆ ಹಚ್ಚಿ ಉರಿತಾ ಇದೆ. ಪಾರ್ಲಿಮೆಂಟಿಂದ ಹತ್ಕೊಂಡಂತ ಈ ಒಂದು ಅಮಿತ್ ಶಾ ಮಾಡಿದಂತ, ಅಂಬೇಡ್ಕರ್ ಮಾಡಿದಂತ ದೊಡ್ಡ ಅವಮಾನ ಇಡೀ ದಲಿತರಿಗಷ್ಟೇ ಅಲ್ಲ, ಇಡೀ ಭಾರತದ ಜನತೆಯ ಸಂವಿಧಾನಕ್ಕೆ ಮತ್ತು ಇಡೀ ಭಾರತ ದೇಶಕ್ಕೆ ಮಾಡಿದ ದೊಡ್ಡ ಅಪರಾಧ, ಕ್ರಿಮಿನಲ್ ಅಫೆನ್ಸ್ ಅಂತೇಳಿ ಮೊದಲನೇ ಭಾವಿಸ್ತೀನಿ. ಯಾಕಂದ್ರೆ ಇದು ಇವತ್ತಿನೆಲ್ಲ ಅಮಿತ್ ಶಾ ರೋಗ, ಅಮಿತ್ ಶಾ ಸಂತತಿ, ಈ ಮೋದಿ ಸಂತತಿ ಇವತ್ತಿಂದಲ್ಲ, ತಲತಲಾಂತರಗಳಿಂದ ದಲಿತರನ್ನ, ಆದಿವಾಸಿಗಳನ್ನ, ಅಲ್ಪಸಂಖ್ಯಾತರನ್ನ, ಉಳಿದವ್ರನ್ನೆಲ್ಲ ತುಳಿದು ಇವತ್ತು ಈ ಮಟ್ಟಕ್ಕೆ ನೂರನೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಬಂದ್ರೆ ಆರ್ ಎಸ್ ಎಸ್ ಹುಟ್ಟಿ ನೂರು ವರ್ಷ ಆಗ್ತದೆ. ಅವರಲ್ಲಿ ಬೆಂಕಿ ಹಚ್ಚದ ಕೆಲಸನೇ ಮಾಡ್ತಿದ್ದಾರೆ. ಪಾರ್ಲಿಮೆಂಟ್ ಒಳಗೆ ಏನ್ ಚರ್ಚೆ ಆಗ್ಬೇಕು, ಅಸೆಂಬ್ಲಿ ಒಳಗೆ ಒಳಗೆ ಏನ್ ಚರ್ಚೆ ಆಗ್ಬೇಕು, ಇಡೀ ದೇಶದ ಜನತೆ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ. ಈಗಾಗಲೇ ಮರಿಯಪ್ಪ ಹೇಳಿ ಸುಮಾರು ಜನ ಮಾತಾಡಿದ್ದಾರೆ. ಈ ದೇಶದ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ, ಈ ದೇಶದ ದಲಿತರ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ. ಈಗಲೂ ಉತ್ತರ ಪ್ರದೇಶದ ದಲಿತರ ಸರಣಿ ಹತ್ಯೆಗಳು, ಆತ್ಮಹತ್ಯೆಗಳು, ರೇಪ್ಗಳು ಆಗ್ತಿದಾವೆ. ಏನ್ ಮಾಡ್ತೀರಿ ಗೃಹ ಮಂತ್ರಿ ನೀನು? ದೇಶ ಕಾಯುವ ನೀನು, ದೇಶ ಕಾಯುವನೇ ಗೃಹ ಮಂತ್ರಿ ಬೆಂಕಿ ಹಚ್ಚ ಕೆಲಸ ಮಾಡಿದ್ರೆ ಗಲ್ಲಿಗೆಲ್ಲಿ ನೀನು ಬಿಟ್ರೆ ಬಿಡೋದಿಲ್ಲ. ಪಾರ್ಲಿಮೆಂಟ್ ಹೊರಗೆ ಬರ್ಲಿಲ್ಲ, ಜನ ಕಾಯ್ತಿದ್ರು ಪಾರ್ಲಿಮೆಂಟ್ ಎದುರುಗಡೆ ಅವತ್ತು.
ಅದಕ್ಕೆ ಯಾವಾಗ ಈ ಮನುಸ್ಮೃತಿ ಅಂಬೇಡ್ಕರ್ ಸುಟ್ರೋ ಆವತ್ತಿನ ಹೋರಾಟ ಐತೆ. ಆರ್ ಎಸ್ ಎಸ್ಗೂ ನಮಗೂ ದಲಿತರಿಗೂ ಇಡೀ ಜನತೆಗೂ ಆರ್ ಎಸ್ ಎಸ್ ಹೋರಾಟ ಇದೆ, ಜಾತಿವಾದಿಗಳಿಗೂ ನಮಗೂ ಹೋರಾಟ ಇದೆ, ಅಂಬೇಡ್ಕರ್ಗೂ ಸಾವರ್ಕರ್ ವಿರುದ್ಧ ಹೋರಾಟ ಇದೆ. ನಾವು ಅಂಬೇಡ್ಕರ್ ವಾದಿಗಳು, ನೀವು ಸಾವರ್ಕರ್ ಪಾರ್ಟಿ, ಜಾತಿವಾದಿಗಳು ನೀವು, ಕೋಮುವಾದಿಗಳು ನೀವು, ಶ್ರೀಮಂತರು ನೀವು. ಹಾಗಾಗಿ ಬೆಂಕಿ ಹಚ್ಚುತ್ತಾ ಇಡೀ ದೇಶದ ಜನರನ್ನ ಬೇರೆ ಕಡೆ ದಿಕ್ಕು ತಪ್ಪಿಸೋ ಕೆಲಸ ಇವತ್ತು ರಾಷ್ಟ್ರ ಸರ್ಕಾರ, ಮೋದಿ ಸರ್ಕಾರ ಮಾಡ್ತಿದೆ. ನೀವು ಅಧಿಕಾರಕ್ಕೆ ಬಂದಿದ್ದು, ನೀವೆಲ್ಲ ಏನು ಆಡಳಿತ ನಡೆಸ್ತಾ ಇರೋದು ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದ ಮೇಲೆ ಅಂತ ಆಣೆ ಮಾಡಿ ಹೇಳ್ತೀನಿ ನಾನು. ಯಾಕಂದ್ರೆ ಇನ್ಮೇಲೆ ನಡೆಯಲ್ಲ. ದಲಿತರೇ, ದಲಿತ ಸಂಘಟನೆಗಳೇ, ನಾವು ಬಿಡಿ ಬಿಡಿ ಆಗದ್ರ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗೋಣ. ಇವ್ರಿಗೆ ಗಲ್ಲಿ ಗಲ್ಲಿಯಲ್ಲಿ, ರಾಜ್ಯ ರಾಜ್ಯದಲ್ಲಿ, ತಾಲೂಕು ತಾಲೂಕಲ್ಲಿ ಪಾಠ ಕಲಿಸ್ತಾ ಹೋದ್ರೆ ಇವೆರಡು ಪಾರ್ಟಿಗಳು ಹತ್ತಂಗ್ ಮಾಡ್ತೀವಿ ಸತ್ತಂಗ್ ಮಾಡ್ತೀವಿ ಅಂತ ನಮ್ಮನ್ನು ಮೋಸ ಮಾಡ್ತಾ ಬಂದಿದ್ದಾರೆ. ನಮ್ಗೆ ಏನು ಉದ್ಧಾರ ಮಾಡಕ್ಕಾಗಿಲ್ಲ. ಸುಮ್ಮನೆ ಭಾಷಣ ಇವರು, ಬರೀ ಭಾಷಣ. ಮೀಸಲಾತಿ ಇಲ್ಲ, ದಲಿತರ ಉದ್ಧಾರ ಇಲ್ಲ, ಅಲ್ಪಸಂಖ್ಯಾತರ ಉದ್ಧಾರ ಇಲ್ಲ. ಈ ಮತ್ತೊಂದು ಕಾನೂನು ತರ ಹೊರಟಿದ್ದಾರೆ, ಒಂದೇ ದೇಶ ಒಂದೇ ಚುನಾವಣೆ ಅಂತ. ಅದಕ್ಕೆ ಇವ್ರು ತರ್ತಾ ಇರೋ ಒಂದೊಂದು ಕಾನೂನುಗಳು ಸಂವಿಧಾನಕ್ಕೆ ಕೊಡಲಿ ಪೆಟ್ಟಾಗ್ತಾ ಇದಾವೆ. ಸಂವಿಧಾನನ ಕತ್ತರಿಸಲಿಕ್ಕೆ ನಾವ್ ಎಚ್ಚರ ಮಾಡ್ಕೊಳ್ಬೇಕು. ಆ ಪಾರ್ಟಿ ಒಳ್ಳೇದು, ಈ ಪಾರ್ಟಿ ಒಳ್ಳೇದು ಅಂತ ನಾವೇನು ಹೋಗ್ತಾ ಇದೀವಲ್ಲ, ಇವ್ರನ್ನೇನು ಆರಿಸ್ತಾ ಇದೀವಲ್ಲ, ಇಬ್ರು ಅವಳಿ ಜವಳಿ ಪಾರ್ಟಿಗಳು ಒಂದೇ ಒಂದೇ ನಾಣ್ಯದ ಎರಡು ಮುಖಗಳು ಇವರು. ಇವ್ರು ಸುಮ್ಮನೆ ಯಾವಾಗ ತಮ್ಮ ಗೋಸುಂಬಿತನ ವೋಟ್ ಬ್ಯಾಂಕ್ ಆಗಿ, ಮತ ಬ್ಯಾಂಕ್ ಆಗಿ ನಾಟಕ ಮಾಡ್ತಾರೆ. ಅದಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು ದೇಶಾದ್ಯಂತ ಇವತ್ತು ಅಂಬೇಡ್ಕರ್ ಫೋಟೋ ಮೂಲಕ ಅಂಬೇಡ್ಕರ್ ಅಮರ, ಅಂಬೇಡ್ಕರ್ ಅಮರವಾಗಿ, ಅಂಬೇಡ್ಕರ್ ಜಯವಾಗಿ ಅಂತ ಹೇಳ್ತಾ ಇದೀವಿ. ಹಾಗಾಗಿ ಇವು ಸಾಂಕೇತಿಕ ಹೋರಾಟ ಇದೆ, ಎಲ್ಲ ನಮ್ಮ ಸ್ನೇಹಿತರು ಸೇರಿಸಿದ್ದು. ಮುಂದಿನ ನಿರ್ಮಾಣದಲ್ಲಿ ನಾವು ಚಳುವಳಿಗೆ ಗಟ್ಟಿಯಾಗಿ ಈ ಆರ್ ಎಸ್ ಎಸ್ ಫ್ಯಾಸಿಸಂ ವಿರುದ್ಧ, ಈ ಕೋಮುವಾದಿಗಳ ವಿರುದ್ಧ, ಈ ಜಾತಿವಾದಿಗಳ ವಿರುದ್ಧ, ಅಂಬೇಡ್ಕರ್ ವಾರಸುದಾರರಾಗಿ ಸಾವರ್ಕರ್ ವಿರುದ್ಧ ಅಂಬೇಡ್ಕರ್ ಆ ವಾದ ನಮ್ಮ ಒಟ್ಟಿಗೆ ನೋಡ್ಲಿ ಹೋಗ್ಲಿಲ್ಲ ಅಂದ್ರೆ ಇಡೀ ದೇಶಕ್ಕೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಶೋಷಿತರಿಗೆ ಉಳಿಗಾಲಿಲ್ಲ. ಈ ಹೋರಾಟ ಎಚ್ಚೆತ್ಕೊಳ್ಬೇಕು, ಹೋರಾಟ ಬಲಟ್ಟುಕೊಳ್ಬೇಕು. ಇವ್ರನ್ನ ಬೇರೆ ಸಮೇತ ಕಿತ್ತೊಯ್ಬೇಕಾದ್ರೆ ಜಾತಿವಾದ ಅಳಿಬೇಕು. ಅಂಬೇಡ್ಕರ್ ಹೇಳಿದ್ದೇನು? ಜಾತಿವಾದ ಅಳಿಬೇಕು, ಎಲ್ಲರೂ ಸಾಮಾಜಿಕ ಸಮಾನತೆ ಸಾಧಿಸಬೇಕು. ಮತ್ ನಾವೇನ್ ಮಾಡ್ತಾ ಇದೀವಿ, ಇವ್ರೇನ್ ಮಾಡ್ತಿದ್ದಾರೆ? ಹಾಗಾಗಿ ಇದು ಪಕ್ಕ ಪಕ್ಕ ಆರ್ ಎಸ್ ಎಸ್ ನ ಬ್ರಾಹ್ಮಣವಾದದ ಮನುಸ್ಮೃತಿ ವಾದನೆ ಅಮಿತ್ ಶಾ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ದು. ಇದರ ವಿರುದ್ಧ ಇದು ಒಂದು ಚಳವಳಿ ಅಲ್ಲ, ಯಾವತ್ತೂ ಶುರು ಮಾಡಿದಾರ, ಇನ್ನು ಮುಂದುವರಿತಾರ. ಲಡಾಯಿಗೆ ಸಿದ್ಧರಾಗೋಣ. ಅಮಿತ್ ಶಾ, ನಿಮ್ಮ ಆರ್ ಎಸ್ ಎಸ್ ನಮ್ಮ ಅಂಬೇಡ್ಕರ್ ನೋಡೇ ಬಿಡೋಣ ಅಂತೇಳಿ ಈ ಮೂಲಕ ನಾನು ಕರೆ ಕೊಡ್ತೀನಿ. ಬಂದ್ರೆ ಜೈ ಹಿಂದ್.